Shivamogga ನಗರದ ಕಲ್ಲಳ್ಳಿಯಲ್ಲಿರುವ ಪ್ರಿಯದರ್ಶಿನಿ ಇಂಗ್ಲಿಷ್ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ವಿಜ್ಞಾನ ಅರಿವು ಮೂಡಿಸುವ ಸಲುವಾಗಿ ಸೈನ್ಸ್ ಡೇ ಆಚರಿಸಲಾಯಿತು. ವಿದ್ಯಾರ್ಥಿಗಳು ತಮ್ಮ ಕಲ್ಪನೆಯ ರೂಪವನ್ನು ಕೊಟ್ಟಿದ್ದಾರೆ. ಹಲವು ಪ್ರತಿಕೃತಿಗಳನ್ನು ಅವರು ಮಾಡಿದರು. ಸೋಲಾರ್ ಸಿಸ್ಟಮ್, ಕೃಷಿ ಸೇರಿದಂತೆ ಹಲವು ಪ್ರಾಜೆಕ್ಟ್ಗಳನ್ನು ಪ್ರದರ್ಶನದಲ್ಲಿ ಇಡಲಾಗಿತ್ತು. ಚಿಕ್ಕ ಮಕ್ಕಳಿಂದ ಎಲ್ಲರೂ ಈ ಸೈನ್ಸ್ ವಸ್ತು ಪ್ರದರ್ಶನದಲ್ಲಿ ಪಾಲ್ಗೊಂಡಿದ್ದಾರೆ. ಪ್ರತಿಯೊಬ್ಬರು ಒಂದೊಂದು ಮಾದರಿ ಮಾಡ್ಕೊಂಡು ಬಂದಿದ್ದು ವಿಜ್ಞಾನದ ಕುರಿತು ಕುರಿತು ವಿದ್ಯಾರ್ಥಿಗಳಿಗೆ ಅರಿವು ಮೂಡಿಸುವ ಕಾರ್ಯಕ್ಕೆ ಪೋಷಕರು ಸಹ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ಪ್ರಾಂಶುಪಾಲರಾಗಿರ್ತಕ್ಕಂಥ ನವೀನ್ ಸರ್ ಅವರು ಆಗಮಿಸಿದ್ದಾರೆ. ಅವರಿಗೂ ಕೂಡ.
ಏ, ನನ್ ಫೋಟೋ ಸರಿ ಹೋಗಲ್ಲ ಇದು ನನಗೆ. ಹಾ. ಏ ನನಗೆ.
This system uses solar energy for sustainable.
Shivamogga ನಗರದ ಕಲ್ಲಳ್ಳಿಯಲ್ಲಿರುವ ಪ್ರಿಯದರ್ಶಿನಿ ಇಂಗ್ಲಿಷ್ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ವಿಜ್ಞಾನ ಅರಿವು ಮೂಡಿಸುವ ಸಲುವಾಗಿ ಸೈನ್ಸ್ ಡೇ ಆಚರಿಸಲಾಯಿತು. ವಿದ್ಯಾರ್ಥಿಗಳು ತಮ್ಮ ಕಲ್ಪನೆಯ ರೂಪವನ್ನು ಕೊಟ್ಟಿದ್ದಾರೆ. ಹಲವು ಪ್ರತಿಕೃತಿಗಳನ್ನು ಅವರು ಮಾಡಿದರು. ಸೋಲಾರ್ ಸಿಸ್ಟಮ್, ಕೃಷಿ ಸೇರಿದಂತೆ ಹಲವು ಪ್ರಾಜೆಕ್ಟ್ಗಳನ್ನು ಪ್ರದರ್ಶನದಲ್ಲಿ ಇಡಲಾಗಿತ್ತು. ಚಿಕ್ಕ ಮಕ್ಕಳಿಂದ ಎಲ್ಲರೂ ಈ ಸೈನ್ಸ್ ವಸ್ತು ಪ್ರದರ್ಶನದಲ್ಲಿ ಪಾಲ್ಗೊಂಡಿದ್ದಾರೆ. ಪ್ರತಿಯೊಬ್ಬರು ಒಂದೊಂದು ಮಾದರಿ ಮಾಡಿಕೊಂಡು ಬಂದಿದ್ದು ವಿಜ್ಞಾನದ ಕುರಿತು ಕುರಿತು ವಿದ್ಯಾರ್ಥಿಗಳಿಗೆ ಅರಿವು ಮೂಡಿಸುವ ಕಾರ್ಯಕ್ಕೆ ಪೋಷಕರು ಸಹ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ಹಾಂ.
ಹಲೋ, ಅಕ್ಷತಾ ಮೇಡಮ್ ಹತ್ರ ಕಲೆಕ್ಟ್ ಮಾಡ್ಕೊಳ್ರಿ. U K G Pavitra ma'am, Vidya ma'am. Third standard Ashika madam. Fourth standard fourth A Ashika madam. Third standard then fourth ಎಗೆ Ashika ma'am. Fourth B seventh A Latha ma'am, Naina madam. Seventh B Ranjana madam. Eighth boys Geetha madam.
ಇವತ್ತು ವರ್ಷದ ಕೊನೆಯ ದಿವಸ ಪ್ರಿಯದರ್ಶಿನಿ ಶಾಲೆಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಮ್ಮ ಶಿಕ್ಷಕರು ಮಕ್ಕಳಿಗೆ ವಿಜ್ಞಾನದ ಬಗ್ಗೆ ಅರಿವನ್ನು ಮೂಡಿಸುವುದರ ಮುಖಾಂತರ ವಿಜ್ಞಾನ ಸೈನ್ಸ್ ಡೇಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ಬಹಳ ಮುದ್ದಿನ ಮಕ್ಕಳು ಇವತ್ತು ಎಲ್ ಕೆ ಜಿಯಿಂದ ಹಿಡಿದು ಒಂಬ ಹತ್ತನೇ ತಾರೀಕಿನ ವಿದ್ಯಾರ್ಥಿಗಳು ಕೂಡ ತಮ್ಮ ತಮ್ಮದೇ ಆದಂಥ ಒಂದು ವಿಜ್ಞಾನ ಪ್ರದರ್ಶನವನ್ನು ಮಾಡ್ತಾ ಇದ್ದಾರೆ. ಬಹಳ ಚೆನ್ನಾಗಿ ವಿದ್ಯಾರ್ಥಿಗಳು ಅವರ ಕಲ್ಪನೆಯನ್ನು ಮೀರಿ ಇವತ್ತು ಪ್ರದರ್ಶನವನ್ನು ಮಾಡ್ತಾ ಇದ್ದಾರೆ. ಸೋಲಾರ್ ಸಿಸ್ಟಮಿಂದ ಹಿಡಿದು ಅಗ್ರಿಕಲ್ಚರಿಂದ ಹಿಡಿದು ಪ್ರತಿಯೊಂದು ಕೂಡ ಇವತ್ತು ಹೇಗೆ ಸೈನ್ಸ್ ಇಂಪ್ರೂವ್ಮೆಂಟ್ ಆಗ್ತಾ ಇದೆ, ನಾವು ಯಾವ ರೀತಿ ಪ್ರಪಂಚ ವಿಜ್ಞಾನದಲ್ಲಿ ಮುಂದೆ ಹೋಗ್ತಾ ಇದೆ ಅನ್ನೋದನ್ನು ಭಾಳ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ ವಿದ್ಯಾರ್ಥಿಗಳು. ಹಾಗಾಗಿ ವಿದ್ಯಾರ್ಥಿಗಳಿಗೆ ಈ ರೀತಿಯ ವಿಜ್ಞಾನದ ಬಗ್ಗೆ ಹೆಚ್ಚು ಹೆಚ್ಚು ಅರಿವನ್ನು ಮೂಡಿಸುವಂಥ ಕೆಲಸವನ್ನು ಪ್ರತಿಯೊಬ್ಬ ಶಾಲೆಯೂ ಕೂಡ ಮಾಡಬೇಕಾಗಿರ್ತಕ್ಕಂಥದ್ದು ಆ ಶಿಕ್ಷಣ ಸಂಸ್ಥೆಯ ಮೂಲ ಜವಾಬ್ದಾರಿ ಅಂತ ಹೇಳ್ತಾ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅವರೆಲ್ಲರಿಗೂ ಕೂಡ ವಿದ್ಯಾರ್ಥಿಗಳಿಗೆ, ಪ್ರಿಯದರ್ಶಿನಿ ಇಂಗ್ಲೀಷ್ ಶಾಲೆಯ ವಿದ್ಯಾರ್ಥಿಗಳಿಗೆ ಅಭಿನಂದಿಸ್ತೇನೆ.
Hi friends, my name is Kushiyam. I am studying in first standard. My school name is Priyadarshini English Medium School. My project name is my school. My school is very best and very famous. My te- my teachers is very best and very famous. My children is very best and very famous. My my school near my house. My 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 big playground. I love go to school every day. Thank you.
ಸ್ಕೂಲಲ್ಲಿ ಇವತ್ತು ಸೈನ್ಸ್ ಎಕ್ಸ್ಪೆರಿಮೆಂಟ್ ಇರೋದು ನನಗೆ ಸ್ವಲ್ಪ ಖುಷಿ ಆಗ್ತಿದೆ. ಯಾಕಂದರೆ ಈ ಥರ ಎಲ್ಲ ಮಾಡಿದ್ರೆ ನಮಗೂ ಗೊತ್ತಾಗುತ್ತೆ ಯಾವ್ದ್ಯಾವ್ದ್ರಿಂದ ಏನೇನಾಗುತ್ತೆ, ಆಮೇಲೆ ಏನೇನು ವರ್ಕ್ ಆಗುತ್ತೆ. ಇವಾಗ ಎಲ್ಲರೂ ಮಾಡ್ತಿರೋದ್ರಿಂದ, ಎಲ್ಲ ಚಿಕ್ಕ ಮಕ್ಕಳಿಂದ ಎಲ್ಲರೂ ಮಾಡ್ತಿರೋದ್ರಿಂದ ಯಾವ್ದ್ಯಾವ್ದು ಪ್ರೋಸೆಸ್ ಮತ್ತು ಏನೇನಿಂದ ಏನೇನಾಗುತ್ತೆ, ಆಮೇಲೆ ಇದರಿಂದ ಮಕ್ಕಳಿಗೂ ಸ್ವಲ್ಪ ಡೆವಲಪ್, ಬುದ್ಧಿ ಸ್ವಲ್ಪ ಡೆವಲಪ್ ಆಗುತ್ತೆ. ಪ್ರತಿ ವರ್ಷವೂ ಇದೇ ಥರ ಮಾಡಿಸ್ತಾರೆ. ನಾನು ಬಂದು ಏಯ್ತ್ ಸ್ಟ್ಯಾಂಡರ್ಡಿಂದ ಇಲ್ಲಿ ಸೇರಿರೋದು. ಹೋದ ಸತಿ ನಾನು ಫ್ಲೋರ್ ಮಿಲ್ ಬರುತ್ತಲ್ಲ ಅದು ಮಾಡಿದ್ದೆ. ಈ ಸತಿ ಕಾರ್ಬನ್ ಪ್ಯೂರಿಫೈಯರ್ ಮಾಡಿದ್ದೀನಿ. ಹೋದ ಸತಿ ನನಗೆ ಥರ್ಡ್ ಪ್ರೈಸ್ ಬಂದಿತ್ತು, ಈ ಸತಿ ಕಾರ್ಬನ್ ಪ್ಯೂರಿಫೈ ಮಾಡ್ತಾ ಇದ್ದೀವಿ. ಹಾಂ ಹೌದು, ತುಂಬ ಎಜುಕೇಷನ್ ಚೆನ್ನಾಗಿರುತ್ತೆ. ನಮಗೂ ಒಂದೊಂದು ಗೊತ್ತಿರಲ್ಲ, ಆದರೆ ಬೇರೆಯವರು ತಿಳ್ಕೊಂಬಂದು ಒಬ್ರೊಬ್ರು ಒಂದೊಂದು ಮಾಡಿರೋದ್ರಿಂದ ತುಂಬ ಜನ ಇರುತ್ತೆ. ತುಂಬ ಜನ ಇರೋದ್ರಿಂದ ಎಲ್ಲರದ್ದು ಒಂದೊಂದು ಮಾಡೆಲ್ ಇರುತ್ತಲ್ಲ, ಆವಾಗ ನಮಗೆ ಗೊತ್ತಾಗುತ್ತೆ ಯಾವ್ದ್ಯಾವ್ದು ಮಾಡೆಲ್ ಈ ಥರ ವರ್ಕ್ ಆಗುತ್ತೆ. ಆಮೇಲೆ ಇಷ್ಟೊಂದು ಇರೋದ್ರಿಂದ ನಮಗೂ ಸ್ವಲ್ಪ ಗೊತ್ತಾಗುತ್ತೆ.
My name is Pragathi. ನಾನಿಲ್ಲಿ ನ ಫಸ್ಟ್ ಸ್ಟ್ಯಾಂಡರ್ಡಿಂದನೂ ಓದ್ತಾ ಇದ್ದೀನಿ. ಇವಾಗ ನಾನು ನೈನ್ತ್ ಸ್ಟ್ಯಾಂಡರ್ಡಲ್ಲಿ ಓದ್ತಾ ಇದ್ದೀನಿ. ನಮ್ಮ ಸ್ಕೂಲಲ್ಲಿ ಪ್ರತಿ ವರ್ಷವೂ ಸೈನ್ಸ್ ಎಕ್ಸಿಬಿಷನ್ ಅಂತ ಒಂದು ಪ್ರೋಗ್ರಾಮ್ ಇಡ್ತಾರೆ. ಅದರಲ್ಲಿ ಬಹಳಷ್ಟು ಜನ ಮಕ್ಕಳು ಬೇರೆ ಬೇರೆ ಥರ ಎಕ್ಸ್ಪೆರಿಮೆಂಟ್ಸ್ ಮಾಡ್ತಾರೆ, ಬೇರೆ ಬೇರೆ ಥರ ಇದು ಎಕ್ಸ್ಪ್ಲನೇಷನ್ಸು, ಟೆಕ್ನಾಲಜೀಸ್ ಮತ್ತು ಬೇರೆ ಬೇರೆ ಥರದ್ದು ರಿಯಾಕ್ಷನ್ಸ್ ಹೆಂಗಾಗತ್ತೆ, ಯಾವ ಥರ ಅದನ್ನು ಎಕ್ಸ್ಪ್ಲೈನ್ ಮಾಡಬೇಕು, ಇದನ್ನೆಲ್ಲ ಮಾಡ್ತಾ ಇರ್ತಾರೆ. ಇದರಿಂದ ನಮಗೆ ಒಳ್ಳೆ ನಾಲೆಜು ಸಿಗತ್ತೆ, ಯಾವುದು ಯಾವ ಥರ ವರ್ಕ್ ಆಗತ್ತೆ ಅಂತ ಗೊತ್ತಾಗತ್ತೆ, ಟೆಕ್ನಾಲಜಿನ ಯಾವ ಥರ ಯೂಸ್ ಮಾಡಬೇಕು, ಈ ಟೆಕ್ನಾಲಜಿಯಿಂದ ಯೂಸಸ್ ಏನು, ಅದ್ರ ಡಿಸ್ಅಡ್ವಾಂಟೇಜಸ್ ಏನು, ಇವೆಲ್ಲ ನಮಗೆ ಗೊತ್ತಾಗತ್ತೆ. ಇವತ್ತು ನಾನು ಆಸ್ಟ್ರೋಫಿಸಿಕ್ಸ್ ಒಂದು topic life cycle of a star ತೊಗೊಂಡಿದ್ದೀನಿ. ಅದರಲ್ಲಿ ನಕ್ಷತ್ರ ಯಾವ ಥರ ಬಾರ್ನ್ ಆಗಿ ಯಾವ ಥರ ಅದ್ರ ಲೈಫ್ ಸೈಕಲ್ ನಡೆಯುತ್ತೆ ಅಂತ ನಾವು ಎಕ್ಸ್ಪ್ಲೈನ್ ಮಾಡಿದ್ದೀವಿ. ಒಂದು ನಕ್ಷತ್ರ ಒಂದು ಕ್ಲೌಡಿಂದ ಬಾರ್ನ್ ಆಗತ್ತೆ, ಹೈಡ್ರೋಜನ್ ಕ್ಲೌಡಿಂದ ಬಾರ್ನ್ ಆಗತ್ತೆ. ಹೈಡ್ರೋಜನ್ ಕ್ಲೌಡಲ್ಲಿ ಗ್ರಾವಿಟಿಯಿಂದಾಗಿ ಅದು ಒಂದು ಗುಂಡಿಗಿರೋ ಶೇಪ್ ತೊಗೊಂಬಿಟ್ಟು ಅದು ಉರಿಯೋಕ್ಕೆ ಶುರು ಆಗತ್ತೆ.
ಉರ್ದು ಬೇರೆ ಬೇರೆ ಥರ ನ್ಯೂಕ್ಲಿಯರ್ ರಿಯಾಕ್ಷನ್ಸ್ ಎಲ್ಲ ಆದಮೇಲೆ ಅದು ದೊಡ್ಡದಾಗಿ ಒಂದು ಬ್ಲಾಸ್ಟ್ ಆಗುತ್ತೆ. ಬ್ಲಾಸ್ಟ್ ಆದಮೇಲೆ ಅದು ಇಲ್ಲ ಬ್ಲ್ಯಾಕ್ ಹೋಲ್ ಆಗುತ್ತೆ, ಇಲ್ಲ ನ್ಯೂಟ್ರೋ ಸ್ಟಾರ್ ಆಗುತ್ತೆ, ಇಲ್ಲ ವೈಟ್ ಡ್ವಾರ್ಫ್ ಅನ್ನೋ ಸ್ಟಾರ್ ಆಗುತ್ತೆ. ವೈಟ್ ಡ್ವಾರ್ಫು ಅದ್ರ ಲೈಟೆಲ್ಲ ಕಳ್ಕೊಂಡಾದ್ಮೇಲೆ ಬ್ಲ್ಯಾಕ್ ಡ್ವಾರ್ಫ್ ಆಗುತ್ತೆ.
ಎಸ್ ಸರ್, ಎವ್ರಿ ಇಯರ್ ಈ ಥರ ಮಾಡಿಸ್ತಾರೆ. ಮತ್ತು ನಾವು ಮಕ್ಕಳು ಇವಾಗ ಪ್ರಾಜೆಕ್ಟ್ ಮಾಡಿದಾಗ ಅದು ರಿಸರ್ಚ್ ಮಾಡಿ ಎಕ್ಸ್ಪ್ಲನೇಷನ್ಸ್ ಎಲ್ಲ ಚೆನ್ನಾಗಿ ಕೊಟ್ಟಿದಾಗ ನಮಗೂ ನಾಲೆಜ್ ಜಾಸ್ತಿ ಬರುತ್ತೆ. ನಾವು ಮ ನಾವು ಇವ್ರ ಜೊತೆ ಸೇರಿ ಆಸ್ಟ್ರೋಫಿಸಿಕ್ಸ್ ಬಗ್ಗೆ life cycle of a star ಅಂತ ಮಾಡಿದ್ದೀವಿ. ಆ ಪೇರೆಂಟ್ಸು ಇವಾಗ ಬಂದು ನೋಡಿದಾಗ ಅದ್ರ ಬಗ್ಗೆ ಎಲ್ಲ ನಾಲೆಜ್ ಸಿಗುತ್ತೆ. ಅವರು ಡೈಲಿ ಲೈಫಲ್ಲಿ ಯೂಸ್ ಮಾಡಿಕೊಂಡು ಒಂದೊಂದು ಎಲಿಮೆಂಟ್ಸನ್ನು ಯೂಸ್ ಮಾಡ್ಕೊಳ್ಬೋದು ಆ ಥರ. ಇಲ್ಲ ಸರ್, ಲೆವೆನ್ ಓ ಕ್ಲಾಕಿಂದ ಸ್ಟಾರ್ಟ್ ಆಗುತ್ತೆ ನಮ್ಮ ಪೇರೆಂಟ್ಸ್ ಅವರು.